ಕೊಡಗು ಪತ್ರಕರ್ತರ ಸಂಘದ ಪೊನ್ನಂಪೇಟೆ ತಾಲೂಕು ಘಟಕದ ವತಿಯಿಂದ ಕರ್ನಾಟಕ ಸುವರ್ಣ ಮಹೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಕಾಟಿಮಾಡ ಜಿಮ್ಮಿ ಅಣ್ಣಯ್ಯ ಅವರನ್ನು ಪೊನ್ನಂಪೇಟೆ ಕಗ್ಗಟ್ಟು ನಾಡು ಹಿರಿಯ ನಾಗರಿಕ ವೇದಿಕೆಯ ಕಚೇರಿಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭ ಮಾತನಾಡಿದ ಸಂಘದ ಕಾರ್ಯದರ್ಶಿ ವಿನೋದ್ ಮೂಡಗದ್ದೆ, ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದ ಜಿಮ್ಮಿ ಅಣ್ಣಯ್ಯ ಅವರ ಸೇವೆಯನ್ನು ಗುರುತಿಸಿ ಕರ್ನಾಟಕ ಸರ್ಕಾರ ಸುವರ್ಣ ಮಹೋತ್ಸವ ಪ್ರಶಸ್ತಿಯನ್ನು ನೀಡಿ ಗೌರವಿಸಿರುವುದು ಶ್ಲಾಘನೀಯವೆಂದರು.
ಕೊಡಗು ಪತ್ರಕರ್ತರ ಸಂಘ ಹಾಗೂ ಪೊನ್ನಂಪೇಟೆ ತಾಲೂಕು ಘಟಕದ ವತಿಯಿಂದ ಹಿರಿಯರಾದ ಕಾಟಿಮಾಡ ಜಿಮ್ಮಿ ಅಣ್ಣಯ್ಯವರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ಹೇಳೋದಕ್ಕೆ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಬಹಳಷ್ಟು ಸಮಾಜ ಸೇವೆಯನ್ನು ಮಾಡ್ತಿರುವಂಥವ್ರು, ಹಿರಿಯರಾಗಿದ್ಕೊಂಡು ಅವರ ಸೇವೆಯನ್ನು ರಾಜ್ಯ ಸರ್ಕಾರ ಗುರುತಿಸಿ ಅವರಿಗೆ ಪ್ರಶಸ್ತಿಯನ್ನು ಕೊಟ್ಟಿರುವುದು ನಿಜಕ್ಕೂ ನಮ್ಮ ಒಂದು ತಾಲೂಕಿಗೆ ಹೆಮ್ಮೆ. ಹಾಗಾಗಿ ನಮ್ಮ ತಾಲೂಕು ಘಟಕದ ವತಿಯಿಂದ ಸರ್ವರ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಸೇರಿ ಇವತ್ತು ಅವರನ್ನ ಸನ್ಮಾನ ಮಾಡ್ತಿರುವಂಥದ್ದು ನಮಗೊಂದು ಹೆಮ್ಮೆಯ ವಿಷಯ. ಹಾಗೆ ನಮ್ಮ ಮುಂದಿನ ಕಾರ್ಯಚಟುವಟಿಕೆ ಇರ್ಬೋದು ಅಥವಾ ಬೇರೆ ಬೇರೆ ನಮಗೆ ಮಾರ್ಗದರ್ಶಕರಾಗಿ ನಮಗೆ ನಿರ್ದೇಶನಗಳನ್ನ ನೀಡ್ತಾ ಇರಲಿಕ್ಕೆ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀವಿ.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಜಿಮ್ಮಿ ಅಣ್ಣಯ್ಯ, ತಮ್ಮನ್ನ ಸನ್ಮಾನಿಸಿದ ಪತ್ರಕರ್ತರ ಸಂಘದ ಪದಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸಿ, ಯಾವುದೇ ಪ್ರಶಸ್ತಿಗೆ ಆಸೆ ಪಡದೆ ತಾವು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದು, ತಮ್ಮ ಸೇವೆಯನ್ನ ಗುರುತಿಸಿ ಪ್ರಶಸ್ತಿ ತಮ್ಮನ್ನ ಅರಸಿಕೊಂಡು ಬಂದಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ಅಲ್ಲದೆ ಕೊಡಗಿನ ಜನ ಮತ್ತು ಕೊಡವ ಸಮುದಾಯಕ್ಕೆ ಈ ಪ್ರಶಸ್ತಿಯನ್ನ ಅರ್ಪಿಸುವುದಾಗಿ ಹೇಳಿದರು.
ನಮ್ಮ ಕೊಡಗು ಪತ್ರಕರ್ತರ ಸಂಘದ ಪೊನ್ನಂಪೇಟೆ ಘಟಕ ಅದ ಎಲ್ಲ ನ್ಯೂಸ್ ಮೀಡಿಯಾ ಸದಸ್ಯರಿಗೆ ನನ್ನ ವಂದನೆಗಳು. ನನ್ನನ್ನು ನೀವೆಲ್ಲ ಸೇರಿ ಇವತ್ತು ನನಗೆ ಸಿಕ್ಕಿದ ಒಂದು ಏನು ಅವಾರ್ಡ್ ಇದೆ, ಕರ್ನಾಟಕ ರಾಜ್ಯ ಸುವರ್ಣ ಮಹೋತ್ಸವ ಅವಾರ್ಡ್ ಅಂತ, ಅದು ನನಗೆ ಸಿಕ್ಕಿದ್ದಕ್ಕೆ ನೀವೆಲ್ಲ ಗೌರವಪೂರ್ವಕವಾಗಿ ನನ್ನನ್ನು ಈ ದಿವಸ ಇಲ್ಲಿ ಸನ್ಮಾನಿಸಲಿಕ್ಕೆ ನಾನು ನಿಮಗೆ ಚಿರಋಣಿಯಾಗಿರುತ್ತೇನೆ. ಈ ಒಂದು ಸನ್ಮಾನ ಪ್ರಶಸ್ತಿ ಬಂದಿರುವುದು ಹೇಗೆಂದರೆ, ನಮ್ಮ 1973ನೇ ಇಸವಿಗೆ ಮುಂಚೆ ನಮ್ಮ ಪ್ರಾಂತ್ಯ ಮೈಸೂರು ಪ್ರಾಂತ್ಯವಾಗಿತ್ತು. ತದನಂತರ 1973ನೇ ಇಸವಿಯಲ್ಲಿ ಮಾನ್ಯ ಶ್ರೀ ದೇವರಾಜ ಅರಸು ಮುಖ್ಯಮಂತ್ರಿಯಾಗಿರುವಾಗ ಈ ಮೈಸೂರು ಎಂಬ ಹೆಸರು ಹೋಗಿ ಕರ್ನಾಟಕ ಎಂಬ ಹೆಸರು ಬಂತು. 1973ರಿಂದ 2023ನೇ ಇಸವಿಗೆ 50 ವರ್ಷಗಳು ಈ ಕರ್ನಾಟಕ ಆಗಿ ಕಳೆದಿದೆ. ಆ ಒಂದು ಸವಿನೆನಪಿನಲ್ಲಿ ಇದೊಂದು ಕರ್ನಾಟಕ ಸುವರ್ಣ ಮಹೋತ್ಸವ ಎಂಬ ನಾಮಾಂಕಿತದಿಂದ ಕರ್ನಾಟಕದಲ್ಲಿ 50 ಗಂಡಸರನ್ನು, 50 ಹೆಂಗಸರು ಬೇರೆ ಬೇರೆ ಜಿಲ್ಲೆಯಿಂದ ಹುಡುಕಿ ತೆಗೆದು ಗುರುತಿಸಿ ಈ ಒಂದು ಸನ್ಮಾನ ಬಂದಿರುತ್ತದೆ.
ಈ ಸಂದರ್ಭ ಕೊಡಗು ಪತ್ರಕರ್ತರ ಸಂಘದ ಪೊನ್ನಂಪೇಟೆ ತಾಲೂಕು ಘಟಕದ ಅಧ್ಯಕ್ಷ ಕಿರಿಯಮಾಡ ರಾಜಕುಶಾಲಪ್ಪ, ಉಪಾಧ್ಯಕ್ಷ ಚಮ್ಮಟಿರ ಪ್ರವೀಣ್ ಉತ್ತಪ್ಪ, ಪತ್ರಕರ್ತ ಚೆಪ್ಪುಡಿರ ರೋಷನ್, ಸಂಘದ ಸದಸ್ಯರಾದ ಮುಕ್ಕಾಟಿ ಅರುಣ ಪಾಲ್ಗೊಂಡಿದ್ದರು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.
ರೆಡಿ.